Hello friends, ಇವತ್ತು ನೀವು ಹೋಗ್ತಾ ಇದ್ದೀರಾ ಒಂದು ವಿಶಿಷ್ಟವಾದ ಸ್ಟೇಗೆ. ಇದನ್ನು ನೀವು ಹೋಟೆಲ್ ಅಂತ ಕರೀರಿ, resort ಅಂತ ಕರೀರಿ, ಅಥವಾ homestay ಅಂತಲೂ ಕರಿಬೋದು. ಹಾಲಿಡೇ ವಿಲೇಜ್ ರೆಸಿಡೆನ್ಸಿ ಹೋಟೆಲ್ನ ವರ್ಚುವಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ರೆಡಿನಾ? ಹಾಲಿಡೇ ವಿಲೇಜ್ ರೆಸಿಡೆನ್ಸಿ ಹೋಟೆಲ್ನ ಓನರ್ ಆದ ಶ್ರೀ ತಿಮ್ಮಪ್ಪ ಅವರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಸರ್, ನನ್ನ ಹೆಸರು ತಿಮ್ಮಪ್ಪ ಅಂತೇಳಿ. ನಾನು 6 ವರ್ಷದ ಹಿಂದೆ ಈ ಹೋಟೆಲನ್ನು ಸ್ಟಾರ್ಟ್ ಮಾಡಿದೆ. ಹಾಲಿಡೇ ವಿಲೇಜ್ ಹೋಟೆಲ್ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಇದು 1 ಎಕರೆ, ಒಂದು ಎಕರೆಯಲ್ಲಿ ಹೋಟೆಲ್ ಇದೆ. ಇದರಲ್ಲಿ 10 ರೂಮ್ಸ್ ಇದೆ. 10 ರೂಮ್ಸ್ ಇದೆ ಮತ್ತು ಗೇಮ್ಸ್ ಇದೆ.
ಏನೇನು ಗೇಮ್ಸ್ ಇದೆ?
ಇದು cricket, football, volleyball, indoor outdoor games ಎರಡೂ ಇದೆ.
ಹಾಂ ಹಾಂ
ಮತ್ತು veg and non veg food ಇದೆ.
ಓಕೆ, ಏನೇನು ಫೆಸಿಲಿಟಿ ಕೊಡ್ತೀರಾ ಗೆಸ್ಟ್ಗಳಿಗೆ?
ಗೆಸ್ಟ್ಗಳಿಗೆ ಗೇಮ್ಸ್ಗಳು ಕೊಡ್ತೀವಿ, veg and non veg food ಕೊಡ್ತೀವಿ.
ಹಾಂ ಹಾಂ
ಮತ್ತು ಸಂಜೆ ಫೈರ್ ಕ್ಯಾಂಪ್ ಇರುತ್ತೆ.
ಹ್ಞೂ
ಫೈರ್ ಕ್ಯಾಂಪ್ ಇರುತ್ತೆ. ಔಟ್ಸೈಡ್ ತೋಟದಲ್ಲಿ ನಾವು ಫುಡ್ ಎಲ್ಲವನ್ನು ಸರ್ವಿಸ್ ಮಾಡ್ತೀವಿ.
ಹ್ಞೂ
Rooms AC
Rooms AC, non AC ಎರಡೂ ಇದೆ.
ಓಕೆ. ಹ್ಞೂ ಪಾರ್ಕಿಂಗ್ ನೋಡೋಣ.
ಪಾರ್ಕಿಂಗ್ 1 ಎಕರೆಯಲ್ಲಿ ಪಾರ್ಕಿಂಗ್ ಇದೆ ಸರ್. ನಮ್ಮದು ಗಾಡಿ ಪಾರ್ಕಿಂಗ್ 1 ಎಕರೆಯಲ್ಲಿದೆ. ಮತ್ತು ಸುತ್ತ ಫಾರೆಸ್ಟ್ ಇದೆ ನಮ್ಮಲ್ಲಿ ಹೋಟೆಲಲ್ಲಿ.
ಹ್ಞೂ
ಸುತ್ತ ಗ್ರೀನ್ ಇದಿದೆ.
ಹ್ಞೂ ಹ್ಞೂ
ಕರೆಂಟ್ ಹೋದಂಥ ಸಮಯ.
ಕರೆಂಟ್ ಹೋದಂಥ ಸಮಯದಲ್ಲಿ ನಮ್ಮಲ್ಲಿ ಜನ್ರೇಟ್ರು ಮತ್ತು UPS ಎರಡೂ ಇದೆ ಸರ್.
ಇದು
ಹಾಟ್ ವಾಟ್ರಿಗೆ ಇದು ಇದೆ, ಗೀಜರ್ ಫೆಸಿಲಿಟಿ ಇದೆ.
ಬುಕ್ ಹೆಂಗೆ ಮಾಡೋದು?
ಆನ್ಲೈನಲ್ಲೂ ಮಾಡ್ಬೋದು, ಡೈರೆಕ್ಟಾಗಿ ಬಂದು ರೂಮ್ ತೊಗೊಳ್ಬೋದು ಸರ್.
ಹಾಂ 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 ಓಕೆ, ಆನ್ಲೈನ್ ಯಾವ್ದು ಪ್ಲಾಟ್ಫಾರ್ಮಲ್ಲಿ ಇದೆ ನಿಮ್ಮದು?
ಎಲ್ಲ ಕಂಪ್ನಿಯಲ್ಲಿ ಇದರಲ್ಲೇ ಇದೆ ಸರ್.
ಓಕೆ.
ಗೂಗಲಲ್ಲಿ ಎಲ್ಲ ಸರ್ಚ್ ಮಾಡಿದ್ರೆ ಎಲ್ಲ ಇದರಲ್ಲಿ ಬರುತ್ತೆ ಸರ್. ನಮ್ಮ ಹೋಟೆಲಲ್ಲಿ ಸಾಗರದಿಂದ 6 ಕಿಲೋಮೀಟರ್ಸ್ ಆಗುತ್ತೆ sir.
ಹ್ಞೂ ಹ್ಞೂ ಹ್ಞೂ
Jog Falls main road, Honnavar main road, Bengaluru to Honnavar main road, Jog ಫಾಲ್ಸಿಗೆ ಹೋಗೋ ಮೇನ್ ರೋಡ್ ಸರ್ ಅದು.
ಹ್ಞೂ
ಜೋಗ್ ಫಾಲ್ಸ್ ಇಲ್ಲಿಂದ 12 ಕಿಲೋಮೀಟರ್ ಆಗುತ್ತೆ ಸರ್.
ಓ
ಸಿಗಂದೂರು ಇಲ್ಲಿಂದ 35 ಕಿಲೋಮೀಟರ್ಸ್, ನಮ್ಮ ಹೋಟೆಲಿಂದ 35 ಕಿಲೋಮೀಟರ್ಸ್ ಆಗುತ್ತೆ.
ಮತ್ತೆ ಸುತ್ತಮುತ್ತಲ ಯಾವ ಜಾಗ ಇದೆ?
ಸುತ್ತಮುತ್ತ ವರದಳ್ಳಿ ಇದೆ, ಇಕ್ಕೇರಿ, ವರದಳ್ಳಿ, ಕೆಳದಿ,
ವರದಹಳ್ಳಿ, ಕೆಳದಿ, ಕಳಸಿ. ಹ್ಞೂ
ಕೆಳದಿ, ಇಕ್ಕೇರಿ, ಒಡದಳ್ಳಿ ಮತ್ತು ವಾಟರ್ ಫಾಲ್ಸ್ ಇದೆ ಸರ್. ಇದರಲ್ಲಿ ನಿಪ್ಲಿ ಫಾಲ್ಸ್ ಇದೆ,
ಹ್ಮ್ ಹ್ಮ್ ಹ್ಮ್
ಮತ್ತು ಜೋಗ್ ಫಾಲ್ಸಿಂದ ಇದು ಮಾಯನಗುಂಡಿ ಅಲ್ಲ ಹೊನ್ನೆಮರಡು, ಮತ್ತು ಸಿರೂರು ಬೋಟಿಂಗ್ ಇದೆ, ಸಿರೂರು ಕೆರೆಯಲ್ಲಿ ಬೋಟಿಂಗ್ ಇದೆ.
ಮಾವಿನಗುಂಡಿ, ಹನ್ನೆರಡು. ಹ್ಮ್ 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 ಹ್ಮ್
ಗೋಕರ್ಣ ನಿಯರ್ ಆಗುತ್ತೆ ಸರ್. ಗೋಕರ್ಣ ಮತ್ತು ಮುರುಡೇಶ್ವರ ನಮ್ಮ ಹೋಟೆಲಿಗೆ ಒಂದು 75 ಕಿಲೋಮೀಟರ್ಸ್ ಆಗುತ್ತೆ, ನಿಯರೆಸ್ಟ್ ಇದೆ.
ಹ್ಮ್
ಯಾನ ನಮಗೂ ನಿಯರ್ ಆಗುತ್ತೆ, ಅದು ಒಂದು ಸಿರ್ಸಿ ಯಾನನು ನಿಯರ್ ಆಗುತ್ತೆ.
ಹ್ಮ್ ಹ್ಮ್ ಬೆಂಗಳೂರಿಂದ ಬಂದು ಸ್ಟೇ ಆಗಿ.
ಬೆಂಗಳೂರು ಬಂದು ಸ್ಟೇ ಮಾಡಿ ಇದು Chowdeshwari temple only 35 kilometres, 1 hour journey.
ಹ್ಮ್ ಹ್ಮ್ okay.
ಮತ್ತು veg and non veg food ಅಂತೂ ನಮ್ಮಲ್ಲಿ ಚೆನ್ನಾಗಿದೆ.
ಹ್ಮ್
ಆರಾಮಾಗಿ ಬಂದು ಇಲ್ಲಿ ಸ್ಟೇ ಮಾಡಿ ಹೋಗ್ಬೋದು. ರೂಮ್ ರೆಂಟು 750ಯಿಂದ ನಮ್ಮಲ್ಲಿ ರೂಮ್ ರೆಂಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
750ಯಿಂದ ಸ್ಟಾರ್ಟ್ ಆಗುತ್ತೆ ಟೂ ಮೆಂಬರ್ಸಿಗೆ. 750 ಓನ್ಲಿ 750 ರೂಪಾಯಿಗೆ ನಾವು ರೂಮ್ ಕೊಡ್ತೀವಿ ಸರ್.
ಹ್ಮ್ ಹ್ಮ್
AC ರೂಮನ್ನು 1500 two members AC room, luxury room ಅದು ಹಿಂಗಿದೆ.
ಹ್ಮ್
ಎಕ್ಸ್ಟ್ರಾ ಮೆಂಬರ್ಸ್ ಇದು 5 ಮೆಂಬರ್ಸ್ ಈ ಥರ ಇದ್ರೆ ಅಂದರೆ ಒಬ್ಬ ಮನುಷ್ಯ ಒಬ್ಬರಿಗೆ 500 ರುಪೀಸ್ ಹಂಗೆ ಚಾರ್ಜ್ ಮಾಡ್ತೀವಿ ಸರ್.
ಹ್ಮ್ ಒಳ್ಳೆ.
5 ಜನ 6 ಜನ ಇದ್ದರೆ ಒಬ್ಬರಿಗೆ 500 ರೂಪಾಯಿದಂಗೆ ಚಾರ್ಜ್ ಮಾಡ್ತೀವಿ ರೂಮ್ ರೆಂಟ್ ಅಂತ.
ಹ್ಮ್
ಇಷ್ಟಿದೆ ನಮ್ಮ ಹೋಟ್ಲಲ್ಲಿ ಸರ್. ಗ್ರೀನ್ ನೇಚರ್ ಅಂತ ತುಂಬ ಚೆನ್ನಾಗಿದೆ, ತೋಟದೊಳಗಡೆ ಇದೆ.
ಹ್ಮ್
ಬಂದು ಆರಾಮಾಗಿ ಸ್ಟೇ ಮಾಡಿ ಎಂಜಾಯ್ ಮಾಡಿ ಆರಾಮಾಗಿ ಹೋಗ್ಬೋದು ಸರ್. ಮತ್ತು ಸೇಫ್ಟಿ ಅಂತ ಚೆನ್ನಾಗಿದೆ. ಮೇನ್ ರೋಡಿಂದ 300 ಮೀಟರ್ಸ್ ಇದೆ ಅಷ್ಟೇ.
CCTV ಏನಾದ್ರು
CCTV ಎಲ್ಲ ಇದೆ ಸರ್ ನಮ್ಮಲ್ಲಿ. ಸೇಫ್ಟಿ ವಿಷಯದಲ್ಲಿ ತುಂಬ ಚೆನ್ನಾಗಿದೆ.
ಎಲ್ಲ ಇದೆ.
ಹೌದು, TV ವ್ಯವಸ್ಥೆ ಇದೆ, ಹಾಗೆ ಹಾಟ್ ವಾಟರ್ ವ್ಯವಸ್ಥೆ, veg and non veg food ಎಲ್ಲ ನಮ್ಮಲ್ಲಿ ವ್ಯವಸ್ಥೆ ಇದೆ ಸರ್.
ವ್ಯವಸ್ಥೆ. ಹ್ಮ್ ಹ್ಮ್ ಓಕೆ.
ಹಾಲಿಡೇ ವಿಲೇಜ್ ರೆಸಿಡೆನ್ಸಿ ಹೋಟೆಲ್ನ ಮ್ಯಾನೇಜರ್ ಆಗಿರುವ ಶ್ರೀ ರೇಣುಕೇಶ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ರೇಣುಕೇಶ್ ಅಂತೇಳಿ. ಇಲ್ಲಿ ಹಾಲಿಡೇ ವಿಲೇಜಲ್ಲಿ ಮ್ಯಾನೇಜರು, ಓವರಾಲ್ ನಾನೇ ನೋಡ್ಕೊಳೋದು. ಇಲ್ಲಿ ಸಾಗರದಿಂದ 8 ಕಿಲೋಮೀಟರ್ ಇರುವ ಹಾಲಿಡೇ ವಿಲೇಜ್ homestay. ಇಲ್ಲಿ 10 ರೂಮ್ಸ್ ಇದೆ. ಡಬಲ್ ಕಾಟ್ ಒಂದು ಡಬಲ್ ಕಾಟ್ ಎರಡಿದೆ, ಒಂದು ಸಿಂಗಲ್ ಕಾಟ್ ಇದೆ. 5 ಜನ ಒಂದು homestay, ಒಂದು ಮನೆ ತರ ಇದೆ. homestay ಸೇಮ್ ಹಳ್ಳಿ ಸ್ಟೈಲು, ಕ್ಲೈಮೇಟ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಕಾಡೊಳಗೆ ಮಧ್ಯೆ ಇದೆ. ಮತ್ತೆ 5 ರೂಮ್, ಒಂದು ರೂಮಿಗೆ 5 ಮೆಂಬರ್ಸ್ ಸ್ಲೀಪ್ ಮಾಡಬಹುದು. ಮತ್ತೆ ಅಟ್ಯಾಚ್ ಬಾತ್ರೂಮ್ ಇದೆ, AC ಇದೆ, ಹಾಟ್ ವಾಟರ್ ಫೆಸಿಲಿಟಿ ಇದೆ, ಒಳ್ಳೆ ನಾಟಿ ಸ್ಟೈಲ್ ಫುಡ್ ಇದೆ, ಶುಚಿ ರುಚಿಯಾದ ಫುಡ್ ಇದೆ. ಬಹಳ ಚೆನ್ನಾಗಿ ನೋಡ್ಕೊಂತೀವಿ. Hot water facility, TT, carrom board, badminton games ಇದೆ. ಮತ್ತೆ ಬಾತ್ಕೋಳಿ ಮಲ, ತುಂಬಾ ಗ್ರೀನರಿ ಇರೋ ಅಡಿಕೆ ತೋಟದೊಳಗೆ ಮಧ್ಯದೊಳಗಿದೆ. ಮತ್ತೆ ಕಿಚನ್ ಬಹಳ ಚೆನ್ನಾಗಿದೆ ಫುಡ್ಡು. ನೀವು ಒಂದ್ಸಲ ವಿಸಿಟ್ ಕೊಡಿ. ಸಾಗರದಿಂದ 8 ಕಿಲೋಮೀಟರ್ ಇದೆ ಹಾಲಿಡೇ.
ಪ್ರಕೃತಿ ಸೌಂದರ್ಯದ ಮಧ್ಯೆ ಗೆಸ್ಟ್ಗಳಿಗೆ ಬೇಸಿಕ್ ಫೆಸಿಲಿಟೀಸನ್ನು ಕೊಡೋದು ಭಾಳಷ್ಟು ಹೋಟೆಲ್ಗಳಿಗೆ, resort ಗಳಿಗೆ ಅಥವಾ ಹೋಮ್ ಸ್ಟೇಗಳಿಗೆ ಒಂದು ಸವಾಲೇ ಸರಿ. ಹಾಲಿಡೇ ವಿಲೇಜ್ ರೆಸಿಡೆನ್ಸಿ ಹೋಟೆಲ್ ಈ ಸವಾಲನ್ನು ಸಮರ್ಥವಾಗಿ ಎದುರಿಸ್ತಾ ಗೆಸ್ಟ್ಗಳಿಗೆ ಉತ್ತಮ ಸೇವೆಯನ್ನು ನೀಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬಹುದು.